ಇವತ್ತು ಒಂದು ಹೊಸ vlog ಜೊತೆ
ಗೈಸ್, ಟುಡೇ ನಾವು
ಮಾತಾಡ್ಕೊಂಡು ಹೋಗಕ್ ಚೆನ್ನಾಗಿ ಹೋಗಿ ಕಾರ್ಯಕ್ರಮ ಎಲ್ಲ ಅಟೆಂಡ್ ಮಾಡಿದೆ. ಡ್ರೆಸ್ ಇಲ್ದೇ ಇದ್ರೆ ಅದನ್ನ ವಿಷಯ ಆಲ್ರೆಡಿ ಆಗಿದೆ. ಸ್ಕಿಲ್ ಅಲ್ಲಾದ್ರೂ ಅಷ್ಟೇನೆ ಮುಖಾಂತರ ಹೋಗ್ತಾ ಇದೀವಿ. ಹಾಗೆ ಇದಕ್ಕೆಲ್ಲ ಇಲ್ಲ ಅನ್ನಿಸ್ತು. ಹಾಗೆ ಇದು ಹೈಟನಿಂದ ಮನೆ ಚೆನ್ನಾಗಿದೆ. ಮನೆಯೆಲ್ಲ ನಾನು ಟೊಮೆಟೊ, ಬೆಳ್ಳುಳ್ಳಿ, ಹಸಿ ಹಾಗೆ ಶುಂಠಿ, ಮಸಾಲೆ ಪುರಿ ಎಲ್ಲ ಹಾಕೊಂಡು ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಮಸ್ತೆ, welcome back to the channel. ನೀವೆಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತಾ ಇದ್ದೀನಿ. ಇವತ್ತು ಒಂದು ಹೊಸ vlog ಜೊತೆ ನಿಮ್ಮ ಮುಂದೆ ಬಂದಿದ್ದೀನಿ. ನಾವೆಲ್ಲರೂ ರೆಡಿಯಾಗಿ ಇವಾಗ ನನ್ನ ಕಸಿನ್ ಮಗಳ ನಾಮಕರಣ ಶಾಸ್ತ್ರಕ್ಕೆ ಹೋಗ್ತಾ ಇದ್ದೀವಿ. ಹಾಗಾಗಿ ಆನ್ the way ನನ್ನ ತಂಗಿ ಫ್ಯಾಮಿಲಿಯನ್ನು ಕೂಡ ಪಿಕ್ ಮಾಡಿಕೊಂಡು ಹೋಗೋರಿದ್ದೀವಿ.
ಸೊ ಗೈಸ್, ಟುಡೇ ನಾವು ಎಲ್ಲ ಹೋಗ್ತೀವಿ. ನಾವಿವತ್ತು ಒಂದು ಪಪ್ಪುದ್ದು ನಾಮಕರಣಕ್ಕೆ ಹೋಗ್ತೀವಿ.
2 ಡೇಸ್ ಒಳಗಡೆ ಮ್ಯಾಟ್ರ್
ಸೊ ಗಿಫ್ಟ್ ಎಲ್ಲ ತಗೊಂಡಿದೀವಿ. ಹೌದು. ಸೊ ನಾವೀಗ ಇವತ್ತು ಹೋಗ್ತೀವಿ. ಒಂದು ಸೆಲ್ಫಿ ತಗೊಳ್ಳೋಣ ಅಂತ ಮೊಬೈಲ್ ಹಿಡ್ಕೊಂಡಿದ್ದೀನಿ. ಇವತ್ತು ತುಂಬಾ ಚೆನ್ನಾಗಿರುತ್ತೆ. Everyone cheese.
So ಹೀಗೆ ಮಾತಾಡ್ತಾ ಮಾತಾಡ್ತಾ ನಮ್ಮ ಜರ್ನಿಯನ್ನು ಕಂಟಿನ್ಯೂ ಮಾಡ್ತಾ ಇದ್ದೀವಿ. ಇದು ಆ್ಯಕ್ಚುಲಿ ನಾಮಕರಣ ಶಾಸ್ತ್ರ ಇರೋದು ನಮ್ಮ ಮನೆಯಿಂದ ಸುಮಾರು 1.5 ಗಂಟೆಗಳ ಪ್ರಯಾಣ. ಹಾಗಾಗಿ ಎಲ್ಲರೂ ಒಂದೇ ಕಾರಲ್ಲೇ ಹೋದರೆ ಮಾತಾಡಿಕೊಂಡು ಹೋಗೋಕ್ಕೆ ಚೆನ್ನಾಗಿರುತ್ತೆ ಮತ್ತು ಮಕ್ಕಳಿಗೂ ಕೂಡ ಖುಷಿ ಆಗುತ್ತಲ್ವ ಅವರಿಬ್ಬರು ಸೇರಿಕೊಂಡ್ರೆ ಅಂತ ಹೇಳಿ ಒಟ್ಟಿಗೆ ಹೊರಟಿದ್ದೀವಿ. ಹೋಗಿ ಕಾರ್ಯಕ್ರಮ ಎಲ್ಲ ಅಟೆಂಡ್ ಮಾಡಿದ್ದಾಯಿತು. ಭರ್ಜರಿ ಊಟ ಕೂಡ ಇತ್ತು, ತುಂಬಾ ಖುಷಿ ಆಯಿತು. ಏನಾದರೂ functions ಇದೆ ಅಂತಂದರೆ ಮೊದಲು ನನಗೆ ಖುಷಿ ಆಗೋದು ಅಲ್ಲಿ ಸಿಗುವಂಥ ಬಾಳೆ ಎಲೆ ಊಟ. ಅಂದರೆ ಒಂದು ಫುಲ್ ಮೆನ್ಯೂ ಸಿಗತ್ತಲ್ವ. ಹಾಗಾಗಿ ನನಗೆ ಯಾರ್ದಾದ್ರು ಫಂಕ್ಷನ್ ಬಂತು ಅಂದರೆ ಒಂಥರ ಖುಷಿ, ಮುಂಚೆನೇ ರೆಡಿ ಆಗಿಬಿಡ್ತೀನಿ. ಆ ದಿವಸ ಯಾವ ಥರ ರೆಡಿ ಆಗಬೇಕು, ಯಾವ ಥರ ಡ್ರೆಸ್ ಹಾಕ್ಕೊಳ್ಬೇಕು ಎಲ್ಲ ಯೋಚನೆ ಮಾಡಿಕೊಂಡು, ಡ್ರೆಸ್ ಇಲ್ಲದೇ ಇದ್ದರೆ ಅದನ್ನು ಆನ್ಲೈನ್ ಆರ್ಡರ್ ಮಾಡಿ ಪರ್ಚೇಸ್ ಮಾಡಿ ಹೀಗೆ ಫುಲ್ಲು ರೆಡಿ ಆಗಿಬಿಡೋದು. ಏನಕ್ಕೆ ಅಂದರೆ ಅಲ್ಲಿ ಸಿಗುವಂಥ ಒಳ್ಳೆ ಊಟಕ್ಕೋಸ್ಕರ. ನಿಮ್ಮಲ್ಲೂ ಕೂಡ ಎಷ್ಟು ಜನ ಈ ರೀತಿಯಾಗಿ ಒಳ್ಳೆ ಊಟಕ್ಕೆ ಕಾಯ್ತೀರಾ ಅಂತ ನನಗೆ ಕಾಮೆಂಟ್ ಮಾಡಿ ತಿಳಿಸಿ. ಹಾಗೆ ಇದು ನೆಕ್ಸ್ಟ್ ಡೇ ಮತ್ತೊಂದು ಫಂಕ್ಷನನ್ನು ಅಟೆಂಡ್ ಮಾಡ್ತಾ ಇದ್ದೀವಿ. ಇದು ನನ್ನ ಹಸ್ಬೆಂಡನ್ನ ಫ್ರೆಂಡ್ ಅವರು ಒಂದು ಮನೆ ಪರ್ಚೇಸ್ ಮಾಡಿದರು. ಹಾಗಾಗಿ ಮನೆ ಗೃಹ ಪ್ರವೇಶ ಆಲ್ರೆಡಿ ಆಗಿದೆ. ಜಸ್ಟ್ ಫ್ರೆಂಡ್ಸನ್ನೆಲ್ಲ ಕರೆದು ಒಂದು ಏನು ಗೆಟ್ ಟುಗೆದರ್ ರೀತಿಯಾಗಿ ಮಾಡ್ತಾ ಇದ್ದೀವಿ, ಬನ್ನಿ ಅಂತ ಕರೆದಿದ್ರು. ಸೊ ಇವತ್ತು ಕೂಡ ಅಷ್ಟೇ ಒಳ್ಳೆ ಊಟದ ಒಂದು ಅಪೇಕ್ಷೆಯಲ್ಲಿ ಹೋಗ್ತಾ ಇದ್ದೀವಿ ಆ್ಯಸ್ ಯೂಶ್ವಲ್ಲು. ಹಾಗೆ ಈ ಸಲ ನಾನು ಹೋಗ್ತಿರುವಂಥ ಈ ಪ್ಲೇಸು ನನಗೆ ಸ್ವಲ್ಪ ಒಂದು ಎಕ್ಸೈಟ್ಮೆಂಟು ಮತ್ತು ಕುತೂಹಲ ಎಲ್ಲದೂ ಇತ್ತು ಅಂತ ಹೇಳ್ಬೋದು. ಯಾಕಂದರೆ ಇವರು ಮನೆ ಪರ್ಚೇಸ್ ಏನು ಮಾಡಿದಾರಲ್ಲ, ಇದು ಒಂದು ದೊಡ್ಡ ಪ್ರಾಜೆಕ್ಟಲ್ಲಿ ಅವರು ಮಾಡಿರುವಂಥದ್ದು. ಹಾಗೆ ಅವರ ಮನೆ ಇರುವಂಥದ್ದು 22ನೆಯ ಮಹಡಿಯಲ್ಲಿ. ಹಾಗಾಗಿ ಒಂದು 22ನೇ ಮಹಡಿಯಲ್ಲಿ ಇರುವಂಥ ಮನೆಗಳನ್ನು ನಾನು ನೋಡೇ ಇಲ್ಲ ಅಂದರೂ ಕೂಡ ತಪ್ಪಾಗಲ್ಲ. ಮ್ಯಾಕ್ಸಿಮಮ್ ಥರ್ಡ್ ಅಥವಾ ಫೋರ್ತ್ ಫ್ಲೋರ್ವರೆಗೆ ನೋಡಿದ್ದೀನಿ. ಸೊ 22ನೇ ಮಹಡಿಯಿಂದ ಕೆಳಗೆ ಇಣುಕು ನೋಡಿದಾಗ ಹೇಗೆಲ್ಲ ಕಾಣಬಹುದು, ಹೇಗಿರುತ್ತೆ ಅಲ್ಲಿ ಒಂದು ಲೈಫು ಅಂತೆಲ್ಲ, ಅಂದರೆ ಮನೆ ಹೇಗಿರ್ಬೋದು ಅದೆಲ್ಲ ಕುತೂಹಲ ಇತ್ತು ನನಗೆ. ಸೊ ಅಂತೂ ಆ ಕುತೂಹಲದ ಜೊತೆ ಜೊತೆಗೇ ನಾವೆಲ್ಲರೂ ಹೋಗ್ತಾ ಇದ್ವಿ. ಹಾಗೆ ನನ್ನ ಹಸ್ಬೆಂಡ್ ಈಗಾಗಲೇ ಒಂದು ಎರಡು ಮೂರು ಪ್ರಾಜೆಕ್ಟ್ಸನ್ನು ಅಷ್ಟು ಎತ್ತರದನ್ನೆಲ್ಲ ನೋಡಿದ್ದೀನಿ ಅಂತ ಹೇಳಿದರು.
ಬಟ್ ನಾನಾಗಲಿ ನನ್ನ ಮಗಳಾಗಲಿ ಬಿಡಿ, ನನ್ನ ಮಗಳಂತೂ ಆಬ್ವಿಯಸ್ಲಿ ನೋಡಿರೋಕ್ಕೆ ಚಾನ್ಸೇ ಇಲ್ಲ. ಸೊ ನೋಡೇ ಇರಲಿಲ್ಲ. ಹಾಗಾಗಿ ಎಲ್ಲ ನೋಡಬೇಕು ಅನ್ನೋ ಒಂದು ಕುತೂಹಲದಿಂದ ಹೋಗ್ತಾ ಇದ್ದೀವಿ. ಮತ್ತು ನಾನು ಆವತ್ತು ಮಾತಾಡಿದ್ದೀನಿ ಆ್ಯಕ್ಚುಲಿ, ಬಟ್ ಇವಾಗ ಮತ್ತೊಮ್ಮೆ ವಾಯ್ಸ್ ಓವರ್ ಯಾಕೆ ಮಾಡ್ತಿದ್ದೀನಿ ಅಂತಂದರೆ, ಅಲ್ಲಿ ಸಣ್ಣಗೆ ನಾವು ಮ್ಯೂಸಿಕ್ಕನ್ನು ಹಾಕ್ಕೊಂಡಿದ್ವಿ. ಅದನ್ನು ನಾನು ಅಷ್ಟು ಲಕ್ಷ್ಯಕ್ಕೆ ತಗೊಳ್ಳದೆ ಮಾತಾಡಿಕೊಂಡು ರೆಕಾರ್ಡಿಂಗ್ ಮಾಡ್ಕೊಂಡಿದ್ದೆ. ಬಟ್ ಇವಾಗ ಮತ್ತೆ ಅದನ್ನೇ ಹಾಕಿದರೆ ಕಾಪಿರೈಟ್ ಇಶ್ಯೂಸ್ ಬರುತ್ತಲ್ವ, ಹಾಗಾಗಿ ಮತ್ತೆ ನಾನು ವಾಯ್ಸ್ ಓವರ್ ಮಾಡ್ತಾಯಿದ್ದೀನಿ. ಸೊ ನಾವು ಒಂದು ವಿಡಿಯೋವನ್ನು ಕ್ರಿಯೇಟ್ ಮಾಡಬೇಕಾದ್ರೆ ಇದನ್ನೆಲ್ಲ ನೆನಪಲ್ಲಿ ಇಟ್ಕೊಳ್ಬೇಕು. ನೋಡಿ, ಅಲ್ಲಿ ಮ್ಯೂಸಿಕ್ ಹಾಕ್ಕೊಂಡು ನಾನು ಮಾತಾಡಿದ್ದೀನಿ. ಹಾಗಾಗಿ ಆ ಮಾತಾಡಿರುವಂಥದ್ದು ಕ್ಲಿಪ್ಪನ್ನು ಇಲ್ಲಿಗೆ ಹಾಕೋಕ್ಕಾಗಲ್ಲ, ಯಾಕಂದರೆ ಮತ್ತೆ ಕಾಪಿರೈಟ್ ಬರುತ್ತೆ ಅಂಥೇಳಿ. ಸೊ ನಾನು ಮಾತಾಡಬೇಕಾದ್ರೆ ನೆಕ್ಸ್ಟ್ ಟೈಮು ನೆನಪಲ್ಲಿ ಮ್ಯೂಸಿಕ್ ಏನಾದರೂ ಆನ್ ಇದ್ದರೆ ಆಫ್ ಮಾಡ್ಕೊಳ್ಬೇಕು ಅನ್ನೋದು ನನಗೊಂದು ಪಾಠ ಆಯಿತು. ಸೊ ಕಂಟೆಂಟ್ ಕ್ರಿಯೇಷನ್ ಅನ್ನೋದು ನಮಗೆ ಎಲ್ಲವನ್ನು ತಿಳ್ಕೊಂಡೇ ನಾವು ಮಾಡೋಕ್ಕೆ ಸಾಧ್ಯ ಇಲ್ಲ. ನಾವು ಮಾಡ್ತಾ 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 ಕಲಿತಾ ಹೋಗ್ತೀವಿ. ಯಾವ್ದು ಮಾಡಿದ್ರೆ ಸರಿಯಾಗುತ್ತೆ, ಯಾವ್ದು ಮಾಡಿದ್ರೆ ಸರಿಯಾಗಲ್ಲ ಅಂತ ನಮಗೆ ಗೊತ್ತಾಗ್ತಾ ಹೋಗುತ್ತೆ. ಸೊ ನನ್ನ ಜರ್ನಿಯಲ್ಲಿ ಸುಮಾರು ವಿಷಯಗಳನ್ನು ಈ ಥರದ್ದು ಚಿಕ್ಕ ಪುಟ್ಟದ್ದು ಕಲಿತಾನೇ ಹೋಗ್ತಾ ಇದ್ದೀನಿ. It is never ending. ಆಯ್ತಪ್ಪ ನನಗೆಲ್ಲ ಬರುತ್ತೆ ಅಂತ ಹೇಳೋದು ಇಲ್ಲವೇ ಇಲ್ಲ ಅಲ್ವಾ? ಲೈಫಲ್ಲಾದರೂ ಅಷ್ಟೇ, ಮತ್ತು ಯಾವುದಾದ್ರೂ ಸ್ಕಿಲ್ಲಲ್ಲಾದರೂ ಅಷ್ಟೇ. ಹೇಗೆ ಹೇಗೆ ನಾವು ಜಾಸ್ತಿ ಜಾಸ್ತಿ ಕಲಿತಾ ಹೋಗ್ತೀವೋ ಅದ್ರ ಬಗ್ಗೆ ಜಾಸ್ತಿ ಜಾಸ್ತಿ ನಮಗಿನ್ನೂ ಡೀಪಾಗಿ ಅರ್ಥ ಆಗ್ತಾ ಹೋಗುತ್ತೆ. ಈಗ ನೋಡಿ, ಮಾತಾಡ್ತಾ ಮಾತಾಡ್ತಾ ಇವರ ಒಂದು ಮನೆಗೆ ಬಂದಿದ್ದಾಯಿತು. ಇಲ್ಲಿ ಪಾರ್ಕಿಂಗಿಗೆ ವಿಸಿಟರ್ಸ್ಗೆ ಸಪ್ರೇಟು ಮತ್ತು ಅಲ್ಲಿರೋರಿಗೆ ಸಪ್ರೇಟ್ ಎಲ್ಲ ಚೆನ್ನಾಗಿ ವ್ಯವಸ್ಥೆ ಇದೆ. ತುಂಬ ವಿಶಾಲವಾದ ಪ್ಲೇಸಲ್ಲಿ ಕಟ್ಟಿರುವಂಥ ಒಂದು ಮನೆಗಳಿವು. ಸೊ ನಮಗೆ ಕೊಟ್ಟಂಥ ಅಡ್ರೆಸ್ ಮುಖಾಂತರ ಹೋಗ್ತಾ ಇದ್ದೀವಿ. ಹಾಗೆ ಇದಕ್ಕೆಲ್ಲ ಸ್ಕೈ ಸ್ಕ್ರ್ಯಾಪರ್ ಬಿಲ್ಡಿಂಗ್ಸ್ ಅಂತ ಹೇಳ್ತಾರಂತೆ. ನೋಡ್ಬೋದು ನೀವು, ಸೂರ್ಯನಿಗೆ ಆಲ್ಮೋಸ್ಟ್ ಹತ್ತಿರಕ್ಕೆ ಇದೇನೋ ಅನಿಸೋ ಹಾಗೆ ಅನ್ನಿಸ್ತು ನನಗಂತೂ. ತುಂಬ ಚೆನ್ನಾಗಿದೆ. ಒಳ್ಳೆ ಯಾವುದೋ ಒಂದು ಕಾರ್ಪೊರೇಟ್ ಕಂಪನೀಸ್ಗೆಲ್ಲ ಹೋದಾಗ ಫೀಲ್ ಆಗುತ್ತಲ್ಲ, ಆ ರೀತಿ ಫೀಲ್ ಅನ್ನಿಸ್ತು. ಹಾಗೆ ಇದು ಹೈಟಿನಿಂದ ನೋಡಿ, ಅವ್ರ ಮನೆ ಬಾಲ್ಕನಿಯಿಂದ ನಾನು ಒಂಚೂರು ವೀಡಿಯೋ ಮಾಡಿಕೊಂಡು ಎಷ್ಟು ಎತ್ತರದಿಂದ ಹೇಗೆ ಕಾಣಿಸ್ತಿದೆ ಅಂಥೇಳಿ. ಇಡೀ ಬ್ಯಾಂಗ್ಳೂರನ್ನೇ ನಾವು ಒಂದು ಚಿಕ್ಕ ಟಾಯ್ಸ್ ರೀತಿಯಾಗಿ ನೋಡ್ಕೊಳ್ಬಹುದು. ತುಂಬಾ ಚೆನ್ನಾಗಿದೆ ಮನೆಯೆಲ್ಲ. ನಾನು ರೆಕಾರ್ಡಿಂಗ್ ಮಾಡಿಲ್ಲ. ತುಂಬ ಚೆನ್ನಾಗಿದೆ, ತುಂಬ ಖುಷಿನೂ ಆಯಿತು ನೋಡಿ. ಹಾಗೆ ಊಟ ಎಲ್ಲ ಮಾಡಿಕೊಂಡು ಮತ್ತೆ ಬಂದ್ವಿ. ರಾತ್ರಿ ಬಂದಮೇಲೆ ನನಗೇನೋ ತುಂಬ ಪೇಷನ್ಸ್ ಇರಲಿಲ್ಲ ತುಂಬ ಲಾಂಗ್ ಅಡುಗೆಗಳನ್ನು ಮಾಡೋಕ್ಕೆ. ಕಾಳನ್ನು ನೆನೆ ಹಾಕಿ ನಾನು ಹೋಗಿದ್ದೆ ಹೋಗುವಾಗ. ಸೊ ಅದೇ ಕಾಳನ್ನು ಬಳಸ್ಕೊಂಡು ಒಂದು ಸಿಂಪಲ್ಲಾಗಿ ಒನ್ ಪಾಟ್ ಮೀಲ್ ರೀತಿಯಾಗಿ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡು ಎಲ್ಲ ಕಾಳುಗಳನ್ನು ಹಾಕ್ಕೊಂಡು ಒಂದು 3ರಿಂದ 4 ಆಲೂಗಡ್ಡೆ, ಸ್ವಲ್ಪ ನೀರನ್ನು ಹಾಕಿ ಕುಕ್ಕರ್ನಲ್ಲಿ ಇದನ್ನು ಬೇಯಿಸ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಇಡೀಗಡಲೆ ಮತ್ತು ಶೇಂಗಾ ಹಾಗೆ ಹೆಸರು ಕಾಳು ಇದಿಷ್ಟನ್ನು ನೆನೆ ಹಾಕಿ ಇಟ್ಟಿದ್ದೆ. ಅದೇನು ಮೊಳಕೆ ಬರಿಸಲಿಲ್ಲ, ಹಾಗೆ ಜಸ್ಟ್ ನೆಂದರೆ ಸಾಕು. ಬೆಳಗ್ಗೆ ಹೋಗುವಾಗ ನೆನೆ ಹಾಕಿ ಇಟ್ಟು ಹೋಗಿದ್ದೆ. ಈಗ ಅದು ಬೇಯೋಷ್ಟರಲ್ಲಿ ಇದಕ್ಕೊಂದು ಮಸಾಲೆಯನ್ನು ಹುರ್ಕೊಳ್ತಾ ಇದ್ದೀನಿ. ಅದಕ್ಕೆ ಒಂದು ಸ್ವಲ್ಪ ಎಣ್ಣೆಯನ್ನು ಹಾಕ್ಕೊಂಡು ಸ್ವಲ್ಪ ಜೀರಿಗೆ, ಹಾಗೆ ಎರಡು ಏಲಕ್ಕಿ, ಎರಡು ಲವಂಗ, ಒಂದಷ್ಟು ಚಕ್ಕೆ ಮತ್ತು ಪಲಾವ್ ಎಲೆ, ಇದಿಷ್ಟನ್ನು ನಾನು ಎಣ್ಣೆಗೆ ಹಾಕಿ ಸ್ವಲ್ಪ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಇಲ್ಲಿ ಈರುಳ್ಳಿ, ಬೆಳ್ಳುಳ್ಳಿ, ಟೊಮೆಟೊ, ಹಸಿರು ಮೆಣಸಿನ್ಕಾಯಿ ಹಾಗೆ ಶುಂಠಿ ಇದನ್ನು ಹೆಚ್ಚಿ ಇಟ್ಕೊಂಡಿದ್ದೀನಿ. ಎಲ್ಲವನ್ನು ಹಂತ ಹಂತವಾಗಿ ಒಂದೊಂದಾಗಿ ಹುರ್ಕೊಳ್ತಾ ಬರಬೇಕು. ಸೊ ಒಂದೊಂದು ದಿವಸ ಈ ಥರ ಮಧ್ಯಾಹ್ನ ಊಟಕ್ಕೆಲ್ಲ ಹೋದಾಗ ರಾತ್ರಿ ಮೇಲೆ ಮತ್ತೆ ಅಡುಗೆ ಮಾಡ್ಕೊಳ್ಳೋಕೆ ಬೋರ್ ಆಗುತ್ತಲ್ವ, ಈ ಥರ ಏನಾದರೂ ಒನ್ ಪಾಟ್ ಮೀಲ್ ರೀತಿಯಾಗಿ ಕ್ವಿಕ್ಕಾಗಿ ಆಗುವಂಥದ್ದನ್ನು ನಾನಂತೂ ಪ್ರಿಫರ್ ಮಾಡ್ತೀನಿ. ಇಲ್ದಿದ್ರೆ ಏನಾದರೂ ಪಾರ್ಸೆಲ್ ತಂದುಬಿಡ್ತೀವಿ. ಸೊ ಅಷ್ಟು ಲೇಸಿನೆಸ್ ಬರುತ್ತೆ. ಅದೇ ಬೆಳಗ್ಗೆನೇ ನಾವು ಕುಕ್ ಮಾಡಿಬಿಟ್ರೆ ಮಧ್ಯಾಹ್ನ ರಾತ್ರಿ ಎರಡು ಹೊತ್ತಿಗೂ ಆಗುತ್ತಲ್ವ, ಹಾಗಾಗಿ ನಾನು ಆವತ್ತೇನು ಅಡುಗೆ ಮಾಡೂ ಇರಲಿಲ್ಲ. ಸೊ ಈಗ ಈರುಳ್ಳಿ, ಟೊಮೆಟೊ, ಬೆಳ್ಳುಳ್ಳಿ, ಹಸಿಮೆಣಸು ಹಾಗೆ ಒಂಚೂರು ಉಪ್ಪನ್ನು ಹಾಕಿ ಚೆನ್ನಾಗಿ ಇದು ಬೆಳ್ಳುಳ್ಳಿ ಈರುಳ್ಳಿ ಎಲ್ಲ ಬಾಡೋ ತನಕ ಹುರ್ಕೊಳ್ತಾ ಇದ್ದೀನಿ. ಸೊ ಇಷ್ಟು ಹುರಿದಿದ್ದಾದಮೇಲೆ ಸ್ವಲ್ಪ ತಣ್ಣದಿದ್ದಾದಮೇಲೆ ಅದನ್ನು ಒಂದು ಮಿಕ್ಸರ್ ಜಾರ್ಗೆ ಟ್ರಾನ್ಸ್ಫರ್ ಮಾಡಿಕೊಂಡೆ. ಸ್ವಲ್ಪ ಹುಣಸೆ ಹಣ್ಣು ಹಾಗೆ ಒಂದು ಸ್ವಲ್ಪ ಚಿಕ್ಕ ಕಟ್ಟಾಗುವಷ್ಟು ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡಿದ್ದೀನಿ. ಹಾಗೆ ಶುಂಠಿಯನ್ನು ನಾನು ಹುರ್ಕೊಂಡಿಲ್ಲ, ಡೈರೆಕ್ಟಾಗಿ ಇದಕ್ಕೆ ರುಬ್ಕೊಳ್ಳೋದಕ್ಕೆ ಹಾಕಿದ್ದೀನಿ. ಈಗ ನೋಡಿ ಪೇಸ್ಟು ರೆಡಿ ಇದೆ ನನಗೆ. ಹಾಗೆ ಕುಕ್ಕರ್ ಕೂಡ ತಣ್ಣದಿದೆ, ಎಲ್ಲ ಬೇಳೆಗಳು ಚೆನ್ನಾಗಿ ಬೆಂದಿದೆ, ಸಾರಿ ಕಾಳುಗಳು ಚೆನ್ನಾಗಿ ಬೆಂದಿದೆ. ಇವಾಗ ಇದನ್ನು ಲೈಟಾಗಿ ಮ್ಯಾಶ್ ಮಾಡಿಕೊಂಡು ಒಂದು ಗ್ರೇವಿ ಕನ್ಸಿಸ್ಟೆನ್ಸಿಗೆ ತಗೊಂಡು ಬರ್ತಾಯಿದ್ದೀನಿ. ಹಾಗಾಗಿ ಸ್ವಲ್ಪ ಕಾಳುಗಳನ್ನು ಚೆನ್ನಾಗಿ ಬೇಯಿಸ್ಕೊಂಡ್ರೆ ಒಳ್ಳೆಯದು, ಯಾಕಂದರೆ ನಮಗೆ ಮ್ಯಾಶ್ ಮಾಡೋಕ್ಕೆ ಈಸಿ ಆಗುತ್ತೆ. ಈಗ ಅದೇ ಬಾಣಲೆಗೆ ಸ್ವಲ್ಪ ಎಣ್ಣೆಯನ್ನು ಹಾಕ್ಕೊಂಡು ಅದಕ್ಕೆ ಜೀರಿಗೆ ಹಾಕಿ, ಜೀರಿಗೆ ಸಿಡಿದ ನಂತರ, ಅಂದರೆ ಬೆಂದ ನಂತರ ಈ ಒಂದು ಕಾಳುಗಳನ್ನು ಹಾಕ್ಕೊಂಡು ರುಬ್ಬಿದಂಥ ಮಸಾಲೆಯನ್ನು ಹಾಕ್ಕೊಂಡು ಇದಕ್ಕೆ ಸ್ವಲ್ಪ ಚಾಟ್ ಮಸಾಲ, ಗರಂ ಮಸಾಲ, ಬ್ಲ್ಯಾಕ್ ಸಾಲ್ಟು ಮತ್ತು ಅರಿಶಿನ ಇದಿಷ್ಟನ್ನು ಪೌಡರ್ಗಳನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಒಂದೊಳ್ಳೆ ಕುದಿ ಹತ್ತಬೇಕಿದು. ಅದಕ್ಕಿಂತ ಮುಂಚೆ ಇದಕ್ಕೆ ನಾವು ಮೇಯ್ನ್ ಇಂಗ್ರೀಡಿಯೆಂಟ್ ಆದಂಥ ಉಪ್ಪನ್ನು ಸೇರಿಸ್ಕೊಳ್ಬೇಕು. ನಾನು ಕಾಳು ಬೇಯುವಾಗ ಸ್ವಲ್ಪ ಉಪ್ಪನ್ನು ಸೇರಿಸಿದ್ದೀನಿ, ಹಾಗಾಗಿ ರುಚಿ ನೋಡಿಬಿಟ್ಟು ಉಪ್ಪನ್ನು ಅಡ್ಜಸ್ಟ್ ಮಾಡಿಕೊಂಡೆ. ಹಾಗೆ 1 ಸ್ಪೂನ್ ಆಗುವಷ್ಟು ಸಕ್ಕರೆಯನ್ನು ಕೂಡ ಹಾಕ್ಕೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ಚೆನ್ನಾಗಿ ಕುದಿ ಹತ್ತಿದ ಮೇಲೆ ರುಚಿ ರುಚಿಯಾದ ಈ ಒಂದು ಮಸಾಲೆ ಪೂರಿ ಟೇಸ್ಟ್ ಬರುತ್ತೆ ಇದಕ್ಕೆ ಆ್ಯಕ್ಚುಲಿ ಹೇಳಬೇಕಂತಂದರೆ ರೆಡಿ ಆಗುತ್ತೆ. ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಾಗೆ ಕ್ಯಾರೆಟು ಮತ್ತು ಈರುಳ್ಳಿನೆಲ್ಲ ಸಣ್ಣಗೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಇದನ್ನು ಸರ್ವ್ ಮಾಡೋಣ. ಒಂದು ತಟ್ಟೆಗೆ ನಾನು ಮಾಡಿದಂಥ ಗ್ರೇವಿಯನ್ನು ಹಾಕ್ಕೊಂಡು ಅದಕ್ಕೆ ಮೇಲಿನಿಂದ ಯಥೇಚ್ಛವಾಗಿ ಈರುಳ್ಳಿ, ಕ್ಯಾರೆಟು, ಹಾಗೆ ಇದು ಕೊತ್ತಂಬರಿ ಸೊಪ್ಪು ಮತ್ತು ನಿಮಗೆ ಬೇಕು ಅನಿಸಿದರೆ ನೈಲಾನ್ ಶೇವ್ ಇದ್ದರೆ ಹಾಕ್ಕೊಳ್ಬೋದು, ಅಥವಾ ಮತ್ತು ಟೊಮೆಟೊ ಕೂಡ ಸಣ್ಣಗೆ ಹೆಚ್ಚಿ ಇದಕ್ಕೆ ಸೇರಿಸ್ಕೊಳ್ಬೋದು. ಎಲ್ಲವನ್ನು ಏನೇನು ಬೇಕೋ ಅದನ್ನೆಲ್ಲ ಹಾಕ್ಕೊಂಡು ಒಂದು ರೀತಿ ಮಸಾಲೆ ಪೂರಿ ತಿಂದಾಗೂ ಆಗುತ್ತೆ, ಮತ್ತು ಕಾಳುಗಳು ಕೂಡ ನಮ್ಮ ಹೊಟ್ಟೆಗೆ ಸೇರಿದಾಗ ಆಗುತ್ತೆ. ಒಳ್ಳೆ ಹೈ ಪ್ರೋಟೀನ್ ಕೂಡ ನಮಗೆ ಸಿಗುತ್ತೆ. ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you.